ನಿಮಗೆ ವಯಸ್ಸೆಷ್ಟು?
ನಾನು ಟ್ವೆಂಟಿ ನೈನ್. ಮತ್ತೆ ನಮ್ಮಮ್ಮಂಗೆ ಏನಂದ್ರೆ ಜಾಬ್ ಕಂಟಿನ್ಯೂ ಇಟ್ಕೊಂಡು, ಅಂದ್ರೆ ನಾನ್ ಯಾವಾಗಿಂದ.
ಇಪ್ಪತ್ತೊಂಬತ್ತನೇ ವಯಸ್ಸಲ್ಲಿ ಅಮ್ಮಂದು ಯಾಕೆ ಚಿಂತೆ? ನಿಮ್ದು ಯಾವಾಗ ನಡೆಯುತ್ತೆ? ಈ ವಯಸ್ಸಲ್ಲಿ ನಾನು ಅದ್ವೈತ್ ಲೈಫ್ ಎಜುಕೇಶನ್ನ ಸ್ಥಾಪನೆ ಮಾಡಾಗಿತ್ತು, ತುಂಬಾ ಮುಂದುವರೆದಿದ್ದೆ. ಇಪ್ಪತ್ತೊಂಬತ್ತು ಏನಂತ ಅರ್ಥ ಆಗ್ತಿದ್ಯಾ?
ಹೌದು, ನಾನ್ ನಿಮ್ ಬಯೋಗ್ರಫಿ ಓದಿದೀನಿ.
ಈಗ ಅದರಲ್ಲಿ ನಿಮ್ಮ ಅಪ್ಪ ಅಮ್ಮ ಏನ್ ಮಾಡ್ತಿದ್ದಾರೆ? ಸ್ವತಃ ಗಳಿಸ್ತೀರಾ, ಓದಿದ್ದೀರಾ, ಇನ್ನೇನ್ ಕೆಲವೇ ದಿನಗಳಲ್ಲಿ ಸಾಯೋ ವಯಸ್ಸು ಬಂದ್ಬಿಡುತ್ತೆ. ಅಮ್ಮ ಅಪ್ಪನ ಕೇಳೇ ಸಾಯ್ತೀರಾ? ನಲವತ್ತು ವರ್ಷ ಆಗೋ ಅಷ್ಟೊತ್ತಿಗೆ ರೋಗಗಳೆಲ್ಲ ಬರೋಕ್ ಶುರು ಆಗ್ಬಿಡುತ್ತೆ. ಜನ ಹೃದಯಾಘಾತದಿಂದ ಸಾಯ್ತಿದ್ದಾರೆ. ಒಂದಿನ ಯಮಧರ್ಮ ಬಂದು ನಿಂತ್ಕೋತಾರೆ. ಅಮ್ಮನ ಹತ್ರ ಪರ್ಮಿಷನ್ ಕೇಳ್ತೀರಾ? ಏನ್ ಅನಿವಾರ್ಯತೆ? ಮುಖದಲ್ಲೇ ಬರ್ಕೊಂಡ್ಬಿಡ್ತೀರಾ ನಾನು ಅಸಹಾಯಕ ಅಂತ. ಏನ್ ಅಸಹಾಯಕತೆ? ಇದನ್ನೆಲ್ಲ ರಿಪೋರ್ಟ್ ಕೊಡ್ಬೇಕು.
ಪ್ರತಿದಿನ ರಿಪೋರ್ಟ್ ಕೊಡ್ಬೇಕಾಗತ್ತೆ.
ಕೊಡ್ಲಿಲ್ಲ ಅಂದ್ರೆ ಪೊಲೀಸ್ ಕೇಸ್ ಆಗುತ್ತಾ? ಏನಾಗುತ್ತೆ? ಜೈಲಿಗೆ ಹೋಗ್ಬಿಡ್ತೀರಾ? ಏನಾಗ್ಬಿಡುತ್ತೆ? ರಿಪೋರ್ಟ್ ಕೊಡ್ಲಿಲ್ಲ ಏನಾಗ್ಬಿಡುತ್ತೆ? ಒಂದ್ ವಿಷಯ, ನೀವು ಮಕ್ಕಳು ಅಥವಾ ಮಕ್ಕಳನ್ನ ಹೆತ್ತವರಾಗಿದ್ರೆ ಈ ತರ ಡಾಮಿನೇಟ್ ಅಂತೂ ಮಾಡೋಕ್ ಹೋಗ್ಲೇಬೇಡಿ. ಇದು ದೊಡ್ಡ ಕ್ರೌರ್ಯ. ಇಪ್ಪತ್ತೊಂಬತ್ತು ಮೂವತ್ತು ವಯಸ್ಸಿನವರಾಗಿರ್ತಾರೆ, ಆಗ್ಲೂ ಕೂಡ ಒಂಥರ ಅಸಹಾಯಕರಾಗಿ ಹೇಳ್ತಾ ಇರ್ತಾರೆ, ನಾನು ಡೈಲಿ ರಿಪೋರ್ಟ್ ಕೊಡ್ಬೇಕು ಅಂತ. ಏನಿದೆಲ್ಲ?